ಹರೇ ಶ್ರೀನಿವಾಸ. BMS manasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರಾವಣ ಮಾಸದ ಪ್ರಯುಕ್ತವಾಗಿ ಶನಿವಾರದ ಒಂದು ಹನುಮಪ್ಪನ ಹಾಡನ್ನು ಹೇಳ್ತೇನೆ. ಭಾರವೇ ಭಾರತಿ ರಮಣ ನಿನಗೇನಾ, ಭಾರವೇ ಭಾರತಿ ರಮಣ, ಲಂಕಾನಾಥನ ಬಿಂಕವ ಮುರಿದು ಅಕಳಂಕ ಚರಿತನ ಕಿಂಕರ ನೆನೆಸಿದೆ, ಪಂಕಜಾಕ್ಷಿಗೆ ಅಂಕಿತ ದುಂಗುರವಿಟ್ಟು ಶಂಕೆಯಿಲ್ಲದೆ ನೀ ಲಂಕೆಯ ದಹಿಸಿದೆ. ಭಾರವೇ ಭಾರತಿ ರಮಣ ನಿನಗೇನಾ, ಭಾರವೇ ಭಾರತಿ ರಮಣ. ಸೋಮಕುಲದ ನಿಸ್ಸೀಮ ಮಹಿಮ ನೆನೆಸಿ ತಾಮಸ ಭಕನ ನಿರ್ಧೂಮ ಮಾಡಿದೆ, ಕಾಮಿನಿ ಮೋಹಿಸೆ ಪ್ರೇಮದಿ ಸಲಹಿದೆ, ತಾಮರ ಸಾಖ್ಯನ ಸೇವೆಯ ಮಾಡಿದೆ. ಭಾರವೇ ಭಾರತಿ ರಮಣ ನಿನಗೇನ, ಭಾರವೇ ಭಾರತಿ ರಮಣ. ವೇದೋ ವ್ಯಾಸರ ಸೇವೆಯ ಮಾಡಿ ಮೋದದಿಂದ ಬಹು ವಾದಗಳಾಡಿ ಅಧಮ ಶಾಸ್ತ್ರಗಳ ಹೋಮವ ಮಾಡಿ ವಿಜಯ ವಿಠಲನ ಸೇವಕನೆನಿಸಿದೆ. ಭಾರವೇ ಭಾರತಿ ರಮಣ ನಿನಗೇನಾ, ಭಾರವೇ ಭಾರತಿ, ಭಾರವೇ ಭಾರತಿ, ಭಾರವೇ ಭಾರತಿ ರಮಣ. ಹರೇ ಶ್ರೀನಿವಾಸ.